ಗುಡಿಬಂಡೆ ತಾಲೂಕಿನ ತಿರುಮಣಿ ಗ್ರಾಮದ ಮೂವತ್ತೆರಡು ಲಕ್ಷ ವೆಚ್ಚದಲ್ಲಿ ನೂತನವಾಗಿ ನಿರ್ಮಾಣಗೊಂಡ ತಿರುಮಣಿ ಗ್ರಾಮ ಪಂಚಾಯಿತಿ ಕಟ್ಟಡವನ್ನ ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ ಉದ್ಘಾಟಿಸಿದರು. ನಂತರ ಮಾತನಾಡಿದ ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ ಅವರು, ಗ್ರಾಮೀಣ ಭಾಗದಲ್ಲಿ ಜನತೆಗೆ ಅಷ್ಟೊಂದು ತಿಳುವಳಿಕೆ ಇರುವುದಿಲ್ಲ. ಯಾವ ಕೆಲಸ ಎಲ್ಲಿ ಮಾಡಿಸಿಕೊಳ್ಳಬೇಕು ಎಂಬ ಅರಿವು ತುಂಬಾ ಕಡಿಮೆ ಇರುತ್ತದೆ. ಆದ್ದರಿಂದ ಅವರ ಸೇವೆ ಮಾಡುವುದು ಗ್ರಾಮ ಪಂಚಾಯಿತಿ ಸದಸ್ಯರ ಪ್ರಮುಖ ಕೆಲಸವಾಗಬೇಕು. ಗ್ರಾಮಗಳಲ್ಲಿ ಸ್ವಚ್ಛತೆ ಸೇರಿದಂತೆ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಿಕೊಡುವಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು. ಇಂದು ತಿರುಮಣಿ ನಗರದಲ್ಲಿ ಸುಸಜ್ಜಿತ ಆಧುನಿಕವಾದ ಶೈಲಿಯ ಗ್ರಾಮ ಪಂಚಾಯಿತಿ ಕಟ್ಟಡ ನಿರ್ಮಾಣಗೊಂಡಿದೆ. ಒಟ್ಟು ಮೂವತ್ತೆರಡು ಲಕ್ಷ ವೆಚ್ಚದಲ್ಲಿ ನರೇಗಾ ಹಾಗೂ ಹದಿನೈದನೇ ಹಣಕಾಸಿನ ಅನುದಾನದಲ್ಲಿ ಈ ಕಟ್ಟಡ ನಿರ್ಮಾಣವಾಗಿದೆ. ಇದೇ ಮಾದರಿಯಲ್ಲಿ ಎಲ್ಲಾ ಗ್ರಾಮ ಪಂಚಾಯಿತಿ ಕೇಂದ್ರಗಳಲ್ಲಿ ಕಟ್ಟಡಗಳು ನಿರ್ಮಾಣವಾಗಬೇಕು. ಆಯಾ ಗ್ರಾಮ ಪಂಚಾಯಿತಿ ಆಡಳಿತ ಮಂಡಳಿಗಳು ಈ ಕುರಿತು ಆಸಕ್ತಿ ವಹಿಸಬೇಕು ಎಂದರು. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿ ಇಒ ನಾಗಮಣಿ, ತಿರುಮಣಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಮಮತಾ, ಪಿಡಿಒ ಶ್ರೀನಿವಾಸ ಮೂರ್ತಿ, ಮುಖಂಡರಾದ ಕೃಷ್ಣೇಗೌಡ, ಮಂಜುನಾಥ್, ವೆಂಕಟೇಶಪ್ಪ, ಅಶ್ವಥರೆಡ್ಡಿ, ಕೆವಿ ನಾರಾಯಣಸ್ವಾಮಿ, ನಾಗೇಶ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ಇಂದಿರಾ, ಸುಬ್ರಮಣಿ, ಕೊಂಡಪ್ಪ, ಲಕ್ಷ್ಮೀದೇವಪ್ಪ ಉಪಸ್ಥಿತರಿದ್ದರು. ವರದಿ ಮೊಹಮ್ಮದ್ ನಾಸಿರ್, ಗುಡಿಬಂಡೆ.
ಒಳ್ಳೆಯ ಒಂದು ಪಂಚಾಯಿತಿ ಕಟ್ಟಡ ಆಗಿದೆ. ನನಗಂತೂ ಖುಷಿ ಆಯಿತು. ಹೈಟೆಕ್ ಆಗಿ ಈಗಿನ ಜನರೇಷನ್ಗೆ ತಕ್ಕಂಥ ಒಂದು ಕಚೇರಿ ಪ್ರಾರಂಭ ಆಗಿದೆ. ಸುಮಾರು ಮೂವತ್ತೆರಡು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಇವತ್ತು ಈ ಕಟ್ಟಡ ನಿರ್ಮಾಣ ಆಗಿದೆ. ನರೇಗಾ ಮತ್ತು ಫಿಫ್ಟೀನ್ತ್ ಫೈನಾನ್ಸ್ ವತಿಯಿಂದ ಈ ಕಟ್ಟಡ ನಿರ್ಮಾಣ ಮಾಡಲಾಗಿದೆ. ನಾನು ನಮ್ಮ ಅಧಿಕಾರಿಗಳಿಗೆ ಹೇಳೋದಷ್ಟೇ, ಒಳ್ಳೆ ಕಟ್ಟಡನ ಕೊಟ್ಟಿದ್ದೀವಿ. ಈ ಭಾಗದ ಜನರಿಗೆ ಏನೇ ಒಂದು ಕಷ್ಟಗಳು ಬಂದಾಗ ಸ್ಪಂದಿಸಬೇಕು, ಕೆಲಸ ಮಾಡಿಕೊಡ್ಬೇಕು ಅಂತ ಈ ನೂತನ ಕಟ್ಟಡ ಉದ್ಘಾಟನಾ ಸಮಯದಲ್ಲಿ ಒಂದು ನಾನು ಕಿವಿ ಮಾತನ್ನು ಹೇಳುತ್ತಾ, ಹಾಗೆ ನಮ್ಮ ಮೆಂಬರ್ಸ್ ಅಷ್ಟೇ, ಬಹಳ ನಮ್ಮ ಅಧ್ಯಕ್ಷರು ಮಾಡಲೇಬೇಕು ಅಂತ ಹಠ ಹಿಡಿದು ಈ ಬೇಗ ಬೇಗ ಈ ಕಟ್ಟ ಈ ಕಟ್ಟಡ ಮುಗಿಸಿದ್ದಾರೆ. ಅವ್ರಿಗೂ ಒಳ್ಳೆಯದಾಗಲಿ. ಮತ್ತು ಈ ಕಟ್ಟಡದಲ್ಲಿ ಒಳ್ಳೆ ಇನ್ನೂ ಇನ್ನಷ್ಟು ಈ ತಿರುಮಣಿ ಪಂಚಾಯತ್ ಕೆಲಸಗಳಾಗಬೇಕು, ಆಲ್ಮೋಸ್ಟ್ ಆಗಿದೆ. ಇನ್ನೂ ಕೆಲವು ಕೆಲಸಗಳಿದ್ದು ಮಾಡ್ಕೊಡೋಕ್ಕಂತೂ ಖಂಡಿತವಾಗ್ಲೂ ನಾನು ರೆಡಿ ಇದ್ದೀನಪ್ಪ.
ತಿಳ್ಕೊಂಟಲ್ಲಿ.
ಹಾಗೆ ಚೀಲಕುಂಟ್ಲಪಲ್ಲಿಯಲ್ಲಿ ಇವತ್ತು ಇಪ್ಪತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಒಂದು ವಾಲ್ಮೀಕಿ ಭವನ ಸುಮಾರು ವರ್ಷ ಕೇಳಿದ್ರು, ಹಾಕಿದ್ದೆ. ಇವತ್ತು ಅದನ್ನು ಉದ್ಘಾಟನೆ ಮಾಡಿದೆ. ಅದೊಂದು ಐವತ್ತು ಲಕ್ಷ, ಇದೊಂದು ಮೂವತ್ತೆರಡು ಲಕ್ಷ. ಮತ್ತು ಜೆ ಪಿ ನಗರದಲ್ಲಿ ಒಂದು ಆಂಜನೇಯ ದೇವಸ್ಥಾನ ಜೀರ್ಣೋದ್ಧಾರಕ್ಕೆ ಹಣ ಕೊಟ್ಟಿದ್ದೆ. ಈ ಮೂರು ಕೆಲಸಗಳು ಇವತ್ತು ನಾನು ಉದ್ಘಾಟನೆ ಮಾಡ್ತಾ ಇದ್ದೀನಪ್ಪ. ಇವ ಈಗ ತಾನೇ ಇಲ್ಲಿಂದ ಹೋದರು. ಈವನ್ ಕರೆದು ಆ ಭಾಗದ ಪಿ ಡಿ ಒನ್ ಕರೆದು ಬೇಗ ಪ್ರಾರಂಭ ಮಾಡಬೇಕು, ಬೇಗ ಈ ಥರ ಫಿನಿಶ್ ಅಂದರೆ ಆ ಅಧ್ಯಕ್ಷರು ಸ್ವಲ್ಪ ಇಂಟ್ರೆಸ್ಟ್ ತಗೋಬೇಕು. ನಮ್ಮದೇ ಆಗಲ್ಲ, ಅಧ್ಯಕ್ಷರು, ಅಲ್ಲಿರೋ ಮೆಂಬರ್ಸು, ಅಲ್ಲಿರೋ ಮುಖಂಡರು ಇಂಟ್ರೆಸ್ಟ್ ತಗೊಂಡಾಗ ಕೆಲಸಗಳಾಗುತ್ತೆ ಅನ್ನೋಕ್ಕೆ ಇದೊಂದು ಉದಾಹರಣೆ. ಬಾಗೇಪಲ್ಲಿ ಅಷ್ಟೇ, ಕಾರ್ಮಾಕ್ಪಲ್ಲಿಯಲ್ಲಿ ಆ ಅಧ್ಯಕ್ಷರು ಡೇ ಆ್ಯಂಡ್ ನೈಟ್ ಅಲ್ಲಿ ನಿಂತ್ಕೊಂಡು ಮಾಡಿಸ್ದ ಪಾಪ. ನಾವೆಲ್ಲ ಉದ್ಘಾಟನೆಗೆ ಹೋಗೋದು, ಒಳ್ಳೆ ಮಿನಿ ವಿಧಾನಸೌಧ ಕಟ್ಟಡ ಕಟ್ಟಿದ್ದಾರೆ. ಹಂಗೆ ಅವರು ಸ್ವಲ್ಪ ಆ ಪಂಚಾಯತಿ ಮೆಂಬರ್ಸು, ಅಧ್ಯಕ್ಷರು, ಆ ಮುಖಂಡರು ಮುತುವರ್ಜಿ ವಹಿಸಿದಾಗ ಇಂಥ ಕಟ್ಟಡ ನಿರ್ಮಾಣ ಆಗುತ್ತೆ ಒಂದು ಉದಾಹರಣೆ.